ಸೈಂಟಿಫಿಕ್ ವಾಸ್ತು ವಿತ್ ದುಷ್ಯಂತ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವರ್ಷ. ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಸೈಂಟಿಫಿಕ್ ವಾಸ್ತು ತಜ್ಞರಾದ ಡಾಕ್ಟರ್ ದುಷ್ಯಂತ್. ಬನ್ನಿ, ಅವ್ರ ಜೊತೆ ಸೈಂಟಿಫಿಕ್ ವಾಸ್ತು ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳೋಣ. ದುಷ್ಯಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದುಷ್ಯಂತ್, ನಿಮ್ಮ ಹಿನ್ನೆಲೆ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರಿ ವರ್ಷ, ನನ್ನ ಹೆಸರು ಡಾಕ್ಟರ್ ದುಷ್ಯಂತ್. ಮೂಲತಃ ನಾವು ಕನ್ನಡದವರು, ಬೆಂಗಳೂರಿನವರು. ನಮ್ಮ ರೈತಾಪಿ ಕುಟುಂಬದಿಂದ ನಾವು ಬಂದಿರ್ತೇವೆ. ತಂದೆ ಹಾಗೂ ತಾಯಿ ಜೊತೆಗೆ ನನ್ನ ಅಣ್ಣ ಒಬ್ಬ, ನನ್ನ ತಮ್ಮ ಒಬ್ಬರು ಇರ್ತಾರೆ. ಹೀಗಾಗಿ ವ್ಯಾಸಂಗದಲ್ಲಿ BCom, MCom ಮಾಡಿ LLB ಮಾಡಿರ್ತೇನೆ. ನ್ಯಾಯಶಾಸ್ತ್ರ ಪಂಡಿತನೂ ಹೌದು. ಹಾಗೆ ವಾಸ್ತುವಿನ ಒಂದು ಪ್ರವೃತ್ತಿ ವಿಚಾರದಲ್ಲಿ ಹೋಗಿದಾಗ ವಾಸ್ತು ವಿಷಯದಲ್ಲಿ ಒಂದು ಡಾಕ್ಟ್ರೇಟ್ ಕೂಡ ಸಿಕ್ಕಿದೆ ನನಗೆ. ಹಾಗಾಗಿ ಮೂಲತಃ ಕೊಡಿಗೆಹಳ್ಳಿ ಅನ್ನೋದು ಬೆಂಗಳೂರನ್ನು ಕೊಡುಗೆಯಾಗಿ ಕೊಡ್ತು ಅಂತ ಹೇಳಿರುವಂಥ ಕೆಂಪೇಗೌಡರು ಹುಟ್ಟಿದಂಥ ಊರಿನಲ್ಲಿ ನಾನು ಜನ್ಮ ತಾಳ್ತೇನೆ. ಹಾಗೇ ನನ್ನ PUC ಓದುವ ಒಂದು ಸಮಯದಿಂದ ನಾನು ಈ ವಾಸ್ತುವಿನ ಬಗ್ಗೆ ಅಧ್ಯಯನ ಮಾಡ್ತೇನೆ. ಸಣ್ಣ ಪುಟ್ಟ ವಿಚಾರಗಳನ್ನು, ಮನೆಗಳನ್ನು ನೋಡೋದು, ಆ ಮನೆಗಳ ರಸ್ತೆಗಳನ್ನು ನೋಡೋದು, ಅದರ ಪಕ್ಕದಲ್ಲಿರುವಂಥ ಕೊಳಾಯಿ, ಕೆರೆ, ಬಾವಿ, ಈ ಥರ ನೋಡ್ಕೊತ ನೋಡ್ಕೊತ ಈ ಒಂದು ಅಧ್ಯಯನ ನಡ್ಕೊತಾ ಬಂದಿದೆ. 97ರಿಂದ ನಮ್ಮದು ನಡ್ಕೊಂಬಂದಿದೆ. ಆಲ್ಮೋಸ್ಟ್ ಆಲು ನನ್ನ ವಯಸ್ಸು 16 ಇರುವುದರಿಂದ ಈ ಒಂದು ಅಧ್ಯಯನ ನಡ್ಕೊಂಡು ಹೋಗ್ತಾನೆ ಇದೆ. ಈ ಅಧ್ಯಯನ ನಡ್ಕೊಂಡು ಹೋಗ್ತಾ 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 ಇಲ್ಲಿವರೆಗೂ ಬಂದು ನಿಂತಿದೆ.
ದುಷ್ಯಂತ್, ನೀವು ನ್ಯಾಯಶಾಸ್ತ್ರ ಪಂಡಿತರ, ಲಾಯರಾಗಿ ಇದ್ಕೊಂಡು ವಾಸ್ತು ಫೀಲ್ಡ್ಗೆ ಹೆಂಗೆ ಬಂದ್ರಿ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದರೆ ನೀವು. ಪ್ರವೃತ್ತಿಯಾಗಿದ್ದಂಥ ವಾಸ್ತುಶಾಸ್ತ್ರ ವೃತ್ತಿ ಆಯಿತು. ವೃತ್ತಿಯಾಗಿ ನನ್ನ ಒಂದು ನ್ಯಾಯಶಾಸ್ತ್ರ ಒಂದು ಪಂಡಿತವಾದ ಒಂದು ವಕೀಲ ವೃತ್ತಿ, ನಾನು ಅದನ್ನು ಅದ್ರ ಜೊತೆಗೆ ಹವ್ಯಾಸ ಎಂದು ವಾಸ್ತುಶಾಸ್ತ್ರನ ಅಧ್ಯಯನ ಮಾಡ್ತಾ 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 ಇದ್ರ ಮೇಲೆ ಒಲವು ಮತ್ತು ಇದರ ಮೇಲೆ ಇದ್ದಂಥ ಒಂದು ಸಾಮರ್ಥ್ಯ, ಇದರ ವಿಷಯದ ಒಂದು ಆಳ ನನಗೆ ಗೆಲುವಿನ ಕಡೆ ಕರ್ಕೊಂಡು ಹೋಗ್ತಾ ಹೋಯಿತು. ಹಾಗಾಗಿ ಇದು ನನ್ನ ಕೈ ಹಿಡಿದು ನಾನು ಮುಟ್ಟಿದ್ದು ನೋಡಿದ್ದು ಎಲ್ಲ ಕೆಲಸನ ಗೆಲ್ಲಿಸೋದಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗಾಗಿ ಇದ್ರ ಮೇಲೆ ಒಲವು ಜಾಸ್ತಿ ಆಯಿತು ನನಗೆ.
ದುಷ್ಯಂತ್, ಸಾಮಾನ್ಯವಾಗಿ ವಾಸ್ತು ಅಂದರೆ ಎಲ್ರಿಗೂ ಗೊತ್ತಿದೆ, ಆದರೆ ಇದೇನಿದು ಸೈಂಟಿಫಿಕ್ ವಾಸ್ತು ಅಂದರೆ?
ಪ್ರತಿಯೊಂದು ಪ್ರಶ್ನೆಯಲ್ಲಿ ಉತ್ತರ ಸಿಕ್ಕರೆ ಎಕ್ಸಾಮ್ನಲ್ಲಿ ಪರೀಕ್ಷೆಗೆ ಪಾಸ್ ಆಗ್ತೀರಿ ಅಂತ ಹೇಳ್ತಾರೆ. ಉತ್ತರ ಜಾಸ್ತಿ ಆದರೆ ಡಿಸ್ಟಿಂಕ್ಷನ್ ಸಿಗುತ್ತೆ ಅಂತ ಹೇಳ್ತಾರೆ. ವಾಸ್ತುವಲ್ಲಿ ವಿಜ್ಞಾನದ ಮಹತ್ವವನ್ನು ಅರಿತುಕೊಂಡು ಪ್ರತಿಯೊಂದು ವಸ್ತುಗಳ ಈ ಸಮತೋಲನ ಮತ್ತು ಏರುಪೇರನ್ನು ವೈಜ್ಞಾನಿಕ ಕ್ರಮದಲ್ಲಿ ಕೂರಿಸಿಕೊಂಡಾಗ ಸಿಗುವುದೇ ವಾಸ್ತುವಿಗೆ ಮುನ್ನುಡಿ ವೈಜ್ಞಾನಿಕ. ಅದುವೇ ವೈಜ್ಞಾನಿಕ ವಾಸ್ತು.
ಓಕೆ ದುಷ್ಯಂತ್, ಸೈಂಟಿಫಿಕ್ ವಾಸ್ತು ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಆದರೆ ವಾಸ್ತುಗೂ ಸೈಂಟಿಫಿಕ್ ವಾಸ್ತುಗೂ ಏನು ಡಿಫ್ರೆನ್ಸು?
ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ವಾಸ್ತು, ವೈಜ್ಞಾನಿಕ ವಾಸ್ತು. ನೋಡಿ, ವಾಸ್ತು ಮುಂದೆನೂ ಇದೆ, ಹಿಂದೆನೂ ಇದೆ, ಮಧ್ಯವಾಗಿ ವೈಜ್ಞಾನ ಇದೆ ಅಂತ. ವಾಸ್ತು ಅಂದರೆ ಪ್ರಾಕ್ಟಿಕಲ್ ಆಗಿರುವಂಥ ವಸ್ತುಗಳು ಅಂತ ಹೇಳ್ತಾರೆ, ಪಾರದರ್ಶಕತೆ ಇರುವಂಥ ವಸ್ತು. ವಿಜ್ಞಾನ ಅಂದರೆ ಅದರ ಮೇಲೆ ಬೆಳಕು ಮೂಡಿಸಿ ಅದು ಎಷ್ಟು ಛಾಯೆ ಕೊಟ್ಟಿದೆ, ಅದರ ಎಷ್ಟು ವಜನ ಇದೆ, ಅದರಲ್ಲಿ ಎಷ್ಟು ರಸಗಳಿದೆ, ವೈಜ್ಞಾನನ ಯಾವ ರೀತಿ ಅದಕ್ಕೆ ಲೇಪನ ಮಾಡಿ ಅದರ ವ್ಯಾಖ್ಯಾನ ಮಾಡುವುದೇ ವೈಜ್ಞಾನಿಕ ವಾಸ್ತು. ಒಂದು ವಿಚಾರದಲ್ಲಿ ನೀರಿದೆ ಅಂತ ಗೊತ್ತಾಗುತ್ತೆ. ನೀರಿನ ಅಂಶವನ್ನು ನೀವು ಅಣುರೇಣು ಮಟ್ಟದಲ್ಲಿ ದುರ್ಬಿಣಿ ಹಾಕುವಾಗ ಅಥವಾ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ನೀರಿನಲ್ಲಿ ಇರುವಂಥ ಆಟಮ್ ಲೆವೆಲನ್ನು ಕಂಡುಹಿಡಿಯೋದೇ ವೈಜ್ಞಾನ ಅಂತ ಹೇಳ್ತಾರೆ. ಆ ಒಂದು ಮೈಕ್ರೋಸ್ಕೋಪು ದೂರ್ಬಿಣಿಯಲ್ಲಿ ನೋಡುವಂಥದ್ದು ಏನಿದೆ, ಇದನ್ನ ವಿಚಾರಗಳನ್ನು ನೀವೇ ಪ್ರತಿ ವಾರ ನಿಮ್ಮ ಈ ಒಂದು ಪ್ರಜಾನುಡಿ ಚಾನಲ್ನಲ್ಲಿ ಪ್ರತಿ ವಾರ ನಿಮ್ಮ ಮುಂದೆ ನಾನು ಕೂತು ವೈಜ್ಞಾನಿಕ ಹಿನ್ನೆಲೆಯ ವಾಸ್ತುವಿನ ದರ್ಪಣ ಅಂತ ತೋರಿಸ್ತೇನೆ. ಆಗ ನೀವು, ನಾವು ಎಲ್ಲರೂ ವೈಜ್ಞಾನಿಕ ಮಹತ್ವ ಇರುವಂಥ ವಾಸ್ತುವಿಗೆ ಮೊರೆ ಹೋಗೋಣ. ಅದ್ರ ಬಗ್ಗೆ ಅಧ್ಯಯನ ಮಾಡಿರುವಂಥ ಒಂದು ಪ್ರಶ್ನೆಗಳಿಗೆ ಉತ್ತರಗಳು ಸಿಗುವಂಥದ್ದನ್ನು ನೋಡ್ಸೋಣ. ನಿಮ್ಮ ಕಷ್ಟಗಳಿಗೆ, ನಿಮ್ಮ ನೋವುಗಳಿಗೆ ನಾವು ಸ್ಪಂದಿಸೋಣ. ನನಗೆ ಈ ಒಂದು ಚಾನಲ್ನಲ್ಲಿ ವೇದಿಕೆ ಕೊಟ್ಟು ಈ ವೇದಿಕೆಯಿಂದ ನಿಮ್ಮನ್ನೆಲ್ಲರ ಮುಂದೆ ಇರುವಂಥ ಕಷ್ಟ ಸುಖಗಳಿಗೆ ಪರಿಹಾರ ಮಾಡುವಂಥ ಉದ್ದೇಶದಲ್ಲೇ ವೈಜ್ಞಾನಿಕನ ತಂದು ನಿಮ್ಮ ಮುಂದೆ ತೋರಿಸಿ, ಅನುಭವಿಸಿ, ಅದರ ಒಂದು ಅನುಭವವನ್ನು ಅನುಗ್ರಹದ ರೀತಿಯಲ್ಲಿ ಮಾಡ್ಕೊಳ್ಳೋಣ. ಅದನ್ನು ನಿಮ್ಮ ಮುಂದೆ ಪ್ರತಿ ವಾರ ಬಂದು ನಾನು ತೋರಿಸ್ತೇನೆ.
ಹೌದು ದುಷ್ಯಂತ್, ನಾವು ಸುಮಾರು ಕಡೆ ಕೇಳಿದ್ದೀವಿ, ನೋಡಿದ್ದೀವಿ ಕೂಡ. ವಾಸ್ತು ಹೇಳೋರು ಮನೆ ಸರಿ ಇಲ್ಲ, ರೂಮ್ ಚೇಂಜ್ ಮಾಡಿ, ಮನೆ ಚೇಂಜ್ ಮಾಡಿ, ಮನೆಯೇ ಶಿಫ್ಟ್ ಮಾಡಿ, ಮನೆ ಒಡೀರಿ ಅಂತ ಹೇಳ್ತಾರೆ. ಇದು ತುಂಬ ಆಘಾತಕಾರಿ ವಿಷಯ ಅಲ್ವಾ? ನೀವೇನಂತೀರಾ ಇದ್ರ ಬಗ್ಗೆ?
ಪ್ರತಿಯೊಂದು ಸಮಸ್ಯೆ ಉದ್ಭವ ಆಗೋಕ್ಕೆ ಮುಂಚೆ ಸಮಸ್ಯೆಗೆ ಪರಿಹಾರ ಇರುತ್ತಂತೆ. ಹಾಗೆ ನೀವು ಹೇಳಿದ್ರಿ ಆಘಾತಕರ ಅಂತ. ಪ್ರತಿಯೊಂದು ಆಘಾತದಲ್ಲಿ ಅವಕಾಶ ಇರುತ್ತಂತೆ, ಪ್ರತಿಯೊಂದು ಅವಕಾಶದಲ್ಲಿ ಸಹ ಆಘಾತ ಇರುತ್ತಂತೆ. ನೀವು ಸಮಸ್ಯೆ ಅಂತ ತಿಳ್ಕೊಬೇಡಿ, ನಿಮಗೆ ಅದರ ಒಂದು ಪ್ರತಿರೂಪ ಪರಿಹಾರ ಆಗಿರುತ್ತೆ ಅನ್ನೋದನ್ನು ನೋಡಿಸ್ಕೊಡ್ತೇನೆ ನಾನು ನಿಮಗೆ. ಹೋಗ್ತಾ ಹೋಗ್ತಾ ನೀವು ಮುಂದಿನ ವಾರಗಳಲ್ಲಿ ಖಂಡಿತವಾಗಿ ನಿಮಗಾಗುವಂಥ ಒಂದು ದ್ವಂದ್ವಗಳನ್ನು, ಈ ಸಮಸ್ಯೆಗಳನ್ನು, ಅದನ್ನು ಕನ್ಫ್ಯೂಷನನ್ನು ಕ್ಲಿಯರ್ ಮಾಡೋದಕ್ಕೆ ನಾನಿಲ್ಲಿರೋದು. ಪ್ರತಿ ವಾರ ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಪ್ರತಿಯೊಬ್ಬ ಪ್ರಜಾನುಡಿ ಒಂದು ವೀಕ್ಷಕರಿಗೆ ನನ್ನ ಕಡೆ ಉಚಿತವಾದಂಥ ಮಾರ್ಗದರ್ಶನಗಳನ್ನು ಈ ಒಂದು ವೇದಿಕೆಯಲ್ಲಿ ಚರ್ಚೆ ಮಾಡುತ್ತಾ ಹಂಚ್ಕೊತ ಹೋಗ್ತೇನೆ. ಸಮಸ್ಯೆಗೆ ಪರಿಹಾರ ಬರುತ್ತೆ. ನೀವು ಗಮನಿಸಿ ಗ್ರಹಿಸಿಕೊಂಡು ಮನೆಯಲ್ಲಿ ಅದನ್ನು ಪರಿಹಾರ ಮಾಡಿಕೊಂಡ್ರೆ ಆಯಿತು. ಒಡೆಯೋದ್ರ ವಿಚಾರ ಆಮೇಲೆ ಮಾತಾಡೋಣ.
ವಾಸ್ತು ಕೇಳಬೇಕಂದ್ರೆ ನಿಗದಿತವಾದ ಸಮಯ ಅಥವಾ ದಿನ ಅಂತ ಏನಾದರೂ ಇದೆಯಾ?
ಇದಕ್ಕೆ ದಿನ ಸಮಯ ಅನ್ನೋದು ಯಾವ ರೀತಿಯಲ್ಲಿ ವ್ಯಾಖ್ಯಾನ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಮನುಷ್ಯನಿಗೆ ಸಮಸ್ಯೆ ಯಾವಾಗ ಬರುತ್ತೆ? ಅವನು ಸುಖವಾಗಿದ್ದ ಸಮಸ್ಯೆ ಬರುವುದಿಲ್ಲ.
ಸಮಸ್ಯೆ ನೋಡಿಕೊಂಡು ಹೇಳ್ಕೊಂಡು ಬರೋದಿಲ್ಲ. ಹಾಗಾಗಿ ಸಮಸ್ಯೆಗೆ ಸಮಯ ಅನ್ನೋ ಅವಶ್ಯಕತೆ ಇರೋದಿಲ್ಲ.
ಬೆಂಗಳೂರು ಜನಕ್ಕೆ ಮಾತ್ರ ವಾಸ್ತು ಕನ್ಸಲ್ಟೇಷನ್ ಕೊಡ್ತೀರಾ ಅಥವಾ ಹೊರ ರಾಜ್ಯ, ಹೊರ ದೇಶಗಳಿಗೂ ವಾಸ್ತು ಕನ್ಸಲ್ಟೇಷನ್ ಕೊಡ್ತೀರಾ?
ನನ್ನ ಕನ್ಸಲ್ಟೇಷನ್ ಅಂತ ನಾನು ಸ್ಟಾರ್ಟ್ ಮಾಡಿದಾಗ ನನ್ನ ತಲೆಯಲ್ಲಿದ್ದಿದೆ ವಾಸ್ತು ಅನ್ನೋದು ವಿಶ್ವದಲ್ಲಿರೋದ್ರಿಂದ ವಿಶ್ವಾದ್ಯಂತ ನಾನು ವಾಸ್ತು ಕನ್ಸಲ್ಟೇಷನ್ ಕೊಡಬೇಕು ಅನ್ನೋದು ನನ್ನ ಒಂದು ದೂರದೃಷ್ಟಿ ಇತ್ತು. ಆ ದೂರದೃಷ್ಟಿ ಇಟ್ಕೊಂಡು ನಾನು ಬೆಂಗಳೂರಿನಲ್ಲಿ ಶುರು ಮಾಡಿ ಇಡೀ ನಮ್ಮ ನಗರದಲ್ಲಿ, ನಗರದ ಜೊತೆಗೆ ಅಕ್ಕಪಕ್ಕ ಇರುವಂಥ ಜಿಲ್ಲೆಗಳು, ಆ ಜಿಲ್ಲೆಗಳಿಂದ ದಕ್ಷಿಣಕ್ಕೆ ಇರುವಂಥ ಒಂದು ಜಿಲ್ಲೆಗಳು, ಹಾಸನದವರೆಗೂ ಇರುವಂಥ ಜಿಲ್ಲೆಗಳು, ಹಾಗೂ ನಾವು ಹೋಗ್ತಾ ಹೋಗ್ತಾ ಮಧ್ಯಮ ಕರ್ನಾಟಕ, ಆಮೇಲೆ ಉತ್ತರ ಕರ್ನಾಟಕ, ಸಂಪೂರ್ಣ ಕರ್ನಾಟಕದಲ್ಲಿ ಕನ್ಸಲ್ಟೇಷನ್ಸ್ ಕೊಡ್ತಿದ್ದೆ. ಹಾಗೆ ರೀಚ್ ಆಗ್ತಾ ಆಗ್ತಾ ನನಗೆ ಆಂಧ್ರದಲ್ಲಿ ಆಫರ್ ಸಿಕ್ತು. ಅಲ್ಲಿ ಕನ್ಸಲ್ಟೇಷನ್ಸು ಬಳ್ಳಾರಿ ಹಾಗೂ ಮಂತ್ರಾಲಯ ಆ ಕಡೆ ಎಲ್ಲ ಮಾಡಿದ್ದೆ. ಮತ್ತು ಗೋವಾದಲ್ಲೂ ಮಾಡಿದ್ದೀನಿ ನಾನು. ಗೋವಾದಲ್ಲೂ ಮಾಡಿ ನಂತರ ಮುಂಬೈಯಲ್ಲೂ ನಮ್ಮದು ಕನ್ಸಲ್ಟೇಷನ್ಸ್ ಇದೆ. ನಂತರ ಬಾಸ್ಟನ್ನಲ್ಲಿ ಮಾಡಿದೆ, ಉತ್ತರ ಅಮೇರಿಕಾದಲ್ಲಿ ಮಾಡಿದೆ ನಾನು, ದುಬೈಯಲ್ಲಿ ಮಾಡಿದ್ದೀನಿ, ಬೆಹರಿನಲ್ಲಿ ಮಾಡಿದ್ದೀನಿ, ಚೆಕ್ ರಿಪಬ್ಲಿಕ್ ಆದಂಥ ರಷ್ಯಾದಲ್ಲೂ ಸಹ ನನ್ನ ಕನ್ಸಲ್ಟೇಷನ್ ನಡೆದಿದೆ, ಆಸ್ಟ್ರೇಲಿಯಾದಲ್ಲಿ ಮಾಡಿದ್ದೀನಿ. ಹಾಗಾಗಿ ಸಾಮಾಜಿಕ ಜಾಲತಾಣ ಬಂದಮೇಲೆ ಈ ಪ್ರಜಾನುಡಿ ಅನ್ನೋ ಒಂದು ಡಿಜಿಟಲ್ ಮಾಧ್ಯಮದ ಥರ ಎಲ್ಲ ಕಡೆ ನನ್ನ ಒಂದು ಲಿಂಕು ಬೆಳೀತಾ ಹೋಗ್ತಾ ಇರೋದ್ರಿಂದ ನನಗೆ ವಿಶ್ವಾದ್ಯಂತ ಕ್ಲೈಂಟ್ಸ್ ಇದ್ದಾರೆ. ನಾನು ಮೊದಲ ಕೊಡುಗೆ ಕೊಡೋದು ನನ್ನ ಭಾರತಕ್ಕೆ. ಹಾಗಾಗಿ ಭಾರತಾದ್ಯಂತನೂ ಕನ್ಸಲ್ಟೇಷನ್ ಮಾಡ್ತೀನಿ. ಎಲ್ಲನೂ ಪ್ರತಿಯೊಂದು ದಿನವೂ ನನಗೆ ಕಾಲ್ಸ್ ಬರ್ತಾ ಇರುತ್ತೆ, ಮ್ಯಾಂಚೆಸ್ಟರ್ಸಿಂದ ಮತ್ತು ನಿಮ್ಮ ಸೌದಿ ಅರೇಬಿಯಾದಿಂದ ಅಥವಾ ದಕ್ಷಿಣ ಆಫ್ರಿಕಾದಿಂದ, ನಾರ್ತ್ ಅಮೇರಿಕಾದಿಂದ, ಎಲ್ಲ ಕಡೆಯೂ ನನಗೆ ಕನ್ಸಲ್ಟೇಷನ್ಸ್ ಇದೆ. ಅದು ನಡ್ಕೊಂಡು ಹೋಗ್ತಾ ಇದೆ. ನಮ್ಮದೊಂದು ಸಿಸ್ಟಮಲ್ಲಿ ಅದು ತುಂಬ ಚೆನ್ನಾಗಿ ನಿರೂಪಣೆ ಮಾಡ್ಕೊಂಡು ಬರ್ತದೆ.
ಸೂಪರ್ ದುಷ್ಯಂತ್, ನಿಮ್ಮ ಮಾತು ಕೇಳಿದ್ರೆ ಖುಷಿ ಆಗುತ್ತೆ. ಕೊಡಿಗೆಹಳ್ಳಿ ಅನ್ನೋ ಗ್ರಾಮದಲ್ಲಿ ಇದ್ಕೊಂಡು ದೇಶ ವಿದೇಶಗಳಲ್ಲೆಲ್ಲ ಕನ್ಸಲ್ಟೇಷನ್ ಕೊಟ್ಟಿದ್ದೀರಾ. Really your great. ನೀವು ಅಲ್ಲೇ ಸ್ಪಾಟ್ಗೆ ಹೋಗಿ ಕನ್ಸಲ್ಟೇಷನ್ ಕೊಡ್ತೀರಾ ಅಥವಾ ಫೋನ್ ಮೂಲಕ ಮಾಡ್ತೀರಾ? ಹೇಗಿದೆ ನಿಮ್ಮ ನೆಟ್ವರ್ಕ್?
ವಾಸ್ತುನ ವಿಜ್ಞಾನ ಅಂತ ಹೇಳಿದೆ ನಾನು ನಿಮಗೆ. ವಿಜ್ಞಾನ ಅಂತ ಬಂದಾಗ ತಂತ್ರಜ್ಞಾನನೇ ಅದರ ಅಣ್ಣ ತಮ್ಮ ಅಂತ ಹೇಳ್ತಾರೆ. ತಂತ್ರಜ್ಞಾನ ಅನ್ನೋದು ವಿಜ್ಞಾನಕ್ಕೆ ಯಾವ ಮಟ್ಟಕ್ಕೆ ಅನುಕೂಲ ಮಾಡಿದೆ ಅಂದರೆ, ನನ್ನ ಸಿಸ್ಟಮ್ ಮೇಲೆ ಮತ್ತು ನನ್ನ ಮೊಬೈಲ್ ಮೇಲೆ, ನನ್ನ ಒಂದು ಟ್ಯಾಬ್ ಮೇಲೆ ನೀವು ಪ್ರಪಂಚದ ಯಾವುದೇ ಒಂದು ಮೂಲೆಯಲ್ಲಿದ್ದರೂ ಅದರ ಒಂದು ವೀಡಿಯೋನ ನಾನು ತರಿಸ್ಕೊಂಬಲ್ಲೆ. ಮತ್ತು ನನ್ನ ಒಂದು ಸಿಬ್ಬಂದಿ ವರ್ಗ ಇದೆ, ಆ ಸಿಬ್ಬಂದಿ ವರ್ಗದವರು ಅದಕ್ಕೆಲ್ಲ ಮೊಬಲೈಸ್ ಮಾಡಿ ಅದರೆಲ್ಲ ಡೀಟೇಲ್ಸ್ ಎಲ್ಲ ತೊಗೊತಾರೆ. ಕೆಲವರು ಮುಕ್ತ ಭೇಟಿನೇ ಬೇಕು ಅಂತ ಕೇಳ್ತಾರೆ. ಮುಕ್ತ ಭೇಟಿಗೆ ನಾನು ಮುಕ್ತವಾಗಿ ಹೋಗಿ ಸಂದರ್ಶಿಸಿ ಮಾಡ್ತೇನೆ. ಸಮಯ ಅಭಾವ ಕಮ್ಮಿ ಇದ್ದಾಗ ನಾನು ಆಗಾಗ ಗುಲ್ಬರ್ಗ ವಿಸಿಟ್ ಮಾಡ್ತೇನೆ, ಹುಬ್ಳಿ ವಿಸಿಟ್ ಮಾಡ್ತೇನೆ. ಫ್ಲೈಟಲ್ಲೇ ವಿಸಿಟ್ ಮಾಡೋದ್ರಿಂದ ನಾನು ವರ್ಷ ತಿಂಗಳಲ್ಲಿ 3ರಿಂದ 4 ದಿನಗಳು 15ನೇ ತಾರೀಕಿಂದ 25ನೇ ತಾರೀಕೊಳಗೆ ವಿಸಿಟಿಂಗನ್ನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಆ ಒಂದು ನಗರಕ್ಕೆ 50 ಕಿಲೋಮೀಟ್ರ್ ಅಂತರದಲ್ಲಿ ಎಲ್ಲ ಒಂದು ಕನ್ಸಲ್ಟೇಷನ್ನ ಮುಗಿಸ್ಕೊಂಡು ನಾನು ಬೆಂಗಳೂರಲ್ಲಿ ರೀಚ್ ಆಗಿರ್ತೀನಿ. ಆನ್ಲೈನಲ್ಲೂ ಸಹ ನಾನು ಜನಗಳಿಗೆ ವೀಡಿಯೋಸನ್ನು ನೋಡಿ ಭಾಳ ಸಿಂಪಲ್ ಟಿಪ್ಸಲ್ಲಿ ಸೊಲ್ಯೂಷನ್ಸ್ನ ನಾನು ಕೊಡ್ತೇನೆ. ಹಾಗಾಗಿ ಜನಗಳನ್ನ ರೀಚ್ ಮಾಡೋದೇ ಉದ್ದೇಶ ಆಗಿರೋದ್ರಿಂದ ಸರ್ವೀಸಲ್ಲಿ ನಾನು ಇದ್ದೀನಿ.
ಇನ್ನು ದುಷ್ಯಂತ್, ನಿಮ್ಮ ವಾಸ್ತು ಪ್ಯಾಕೇಜ್ನಲ್ಲಿ ಏನೆಲ್ಲ ಇರುತ್ತೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ವೈಜ್ಞಾನಿಕ ವಾಸ್ತು ಅಂತ ಮೊದಲೇ ಹೇಳಿದ್ದೀನಿ. ನಮ್ಮ ಹತ್ರ ಚೈನೀಸ್ ಐಟಮ್ಸ್ ಎಲ್ಲ ಏನೂ ನಾವು ಮಾರೋದಿಲ್ಲ. ಈ ಪಿರಮಿಡ್ ಸ್ಟ್ರಕ್ಚರ್ಸನ್ನು, ಪಿರಮಿಡ್ಸು, ಈ ಕ್ರಿಸ್ಟಲ್ಲು ಮತ್ತು ಅದು ಇದು ಪೆಂಡುಲಮ್ ಇಟ್ಕೊಳೋದು, ಎನರ್ಜಿ ಕ್ರಿಯೇಷನ್ ಮಾಡೋದು, ಇದನ್ನೆಲ್ಲ ನಮ್ಮ ಹತ್ರ ಐಟಮ್ಸ್ ಇರೋದಿಲ್ಲ. ನಮ್ಮಲ್ಲಿ ಇರೋದು ಇಷ್ಟೇ, ಪಂಚಭೂತಗಳನ್ನು ಪಂಚ ಅಂಗಕ್ಕೆ ಲಿಂಕ್ ಮಾಡೋದು, ನ ಮ ಶಿ ವ ಯ, ಇದೇ ಐಟಮ್ಸು ನಮ್ಮದು ಪ್ಯಾಕೇಜ್. ಈ ಪ್ಯಾಕೇಜನ್ನು ಬಿಟ್ಟು ಮಿಕ್ಕಿದೆಲ್ಲ ಪ್ಯಾಕೇಜುಗಳು ಉದ್ಭವ ಆಗಿರೋದು ನಾನು ನೋಡಿಲ್ಲ. ಅದನ್ನು ಸ್ವಾರ್ಥವಾಗಿ ನಾನು ಮಾತಾಡಲಿಕ್ಕೆ ಹೇಳೋಕ್ಕಾಗಲ್ಲ. ನಮ್ಮ ಪ್ಯಾಕೇಜಲ್ಲಿರೋದೇ ಬುದ್ಧಿಶಕ್ತಿಯ ಒಂದು ಉತ್ತಮವಾದ ಒಂದು ಸಲಹೆಯನ್ನು ಕೊಡ್ತೇವೆ. ಆ ಸಲಹೆಗೆ ಸೂಚಿಸುವಂತಹ ಬೆಲೆನ ಗೌರವಧನವಾಗಿ ನಾವು ತಗೊತೇವೆ. ಆ ಗೌರವಧನನ ನಾನು ಸಾಕಷ್ಟು ಜನಗಳಿಗೆ ಒಂದು 8,000 ಜನಕ್ಕೆ ನಾನು, ನೀವು ನನ್ನ ಫೇಸ್ಬುಕ್ಕಲ್ಲಿ ನೋಡ್ಬೋದು ಅಥವಾ ಗೂಗಲಲ್ಲಿ ದುಷ್ಯಂತ್ ಸೈಂಟಿಫಿಕ್ ವಾಸ್ತು ನೋಡ್ಬೋದು. 1 ರೂಪಿ ನನಗೆ ಕಳಿಸಿರುವಂಥ ಸಾಕಷ್ಟು ರೆಸಿಪ್ಟ್ಗಳು ಇದೆ. ಸೊ 1 ರುಪಿಲಿ ಕನ್ಸಲ್ಟೇಷನ್ನ ನಾನು ಕೊಟ್ಟಿರುವಂಥ ವ್ಯಕ್ತಿ, ಅದೊಂದು ಹೆಗ್ಗಳಿಕೆ ನನಗಿದೆ. ನೀವು ಯೋಚನೆ ಮಾಡಿ ಪ್ಯಾಕೇಜ್ 1 ರುಪಿಯಲ್ಲಿ ಏನು ಬರುತ್ತೆ ಅಂತ.
ದುಷ್ಯಂತ್, ನೀವು ಕೇವಲ ಮನೆಗಳಿಗಷ್ಟೇ ವಾಸ್ತು ನೋಡ್ತೀರಾ ಅಥವಾ ಬೇರೆ ಏನೇನೆಲ್ಲ ಸರ್ವಿಸ್ ಇದೆ?
ಒಳ್ಳೆ ಪ್ರಶ್ನೆ. ಪಂಚಭೂತಗಳನ್ನು ಎಲ್ಲೆಲ್ಲಿ ಪಸರಿಸುತ್ತೆ ಅಂತ ಕೇಳಿದ್ರೆ, ಪ್ರಪಂಚದಲ್ಲಿ ವಿಶ್ವಾದ್ಯಂತ ಪಂಚಭೂತಗಳಿದೆ. ಹಾಗಾಗಿ ವಾಸ್ತು ಸಲಹೆ ಪಂಚಭೂತಗಳು, ಗಾಳಿ, ಬೆಳಕು, ನೀರು, ಭೂಮಿ, ಆಕಾಶ ತತ್ವಗಳು ಎಲ್ಲೆಲ್ಲ ಪಸರಿಸಿ ಅದರ ಪ್ರಚಲನೆ ಇದೆ ಅಲ್ಲೆಲ್ಲ ನಮ್ಮ ಕೆಲಸಕ್ಕೆ ನಮ್ಮ ಸಲಹೆಯ ಅವಶ್ಯಕತೆ ಖಂಡಿತ ಇದೆ. ವಾಣಿಜ್ಯವಾಗಿದೆ, ಗೃಹೋಪಯೋಗವಾಗಿದೆ, ನಿಮ್ಮ ಒಂದು ಮಠಗಳು ಆಗಿರಲಿ, ದೇವಸ್ಥಾನಗಳು ಆಗಿರಲಿ, ಹಾಸ್ಪಿಟ್ಲ್ಗಳು ಆಗಿರಲಿ, ಅಥವಾ ಛತ್ರಗಳಾಗಿರಲಿ, ಧರ್ಮದ ದೊಡ್ಡಿಗಳಾಗಿರ್ಬೋದು, ಆಯಿತಾ, ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಒಂದು ಕಚೇರಿ, ಗೃಹ ನಿರ್ಮಾಣ ಮಾಡುವಂಥ ಲ್ಯಾಂಡ್ ಡೆವಲಪ್ಮೆಂಟ್ಸು, ಸೈಟ್ಸು, ಸಂಪೂರ್ಣ ಜಾಗ, ಏರೋಪ್ಲೇನ್ ಹತ್ತುವುದು ಇಳಿಯೋದು ಸಹ ವಾಸ್ತು ವಿಜ್ಞಾನ ಇರುತ್ತೆ. ಬಾಹ್ಯಾಕಾಶಕ್ಕೆ ಕಳಿಸುವಂಥ ಒಂದು ಇಸ್ರೋ ಆಗಿರ್ಬೋದು, ಈ ಥರದ ಅದು ಸಹ ವಿಜ್ಞಾನ ಆಗಿರೋದ್ರಿಂದ ವಾಸ್ತು ಇದು ಪರಿಮಿತಿನೇ ಇಲ್ಲ. ಹಾಗಾಗಿ ವಾಸ್ತು ಎಲ್ಲ ಕಡೆ ಬೇಕಾಗಿದೆ.
ವೀಕ್ಷಕರಿಗೆ ಏನು ಗೊಂದಲ ಇದೆ ಅಂದರೆ ಜ್ಯೋತಿಷ್ಯ ಮತ್ತು ವಾಸ್ತು ಎರಡು ಒಂದೇ ಅಂತ. ನೀವಿದ್ರ ಬಗ್ಗೆ ಏನು ಹೇಳ್ತೀರಾ? ಏನು ವ್ಯತ್ಯಾಸ ಇದೆ ವಾಸ್ತು ಮತ್ತು ಜ್ಯೋತಿಷ್ಯಕ್ಕೂ?
ವಾಸ್ತುಶಾಸ್ತ್ರ ಬಂದು ಮನೆ ಸಂಬಂಧವಾಗಿರೋದ್ರಿಂದ ಮನೆ ಮತ್ತು ಭೂಮಿ ಮೇಲೆ ಕಟ್ಟುವಂಥ ಕಟ್ಟಡಗಳು, ನಕ್ಷತ್ರವನಗಳು, ದೇವಸ್ಥಾನಗಳು, ಮಠಗಳು, ಇತರ ಗೃಹೋಪಯೋಗದ ವಿಚಾರಗಳು, ವ್ಯವಸಾಯದ ಕ್ಷೇತ್ರಗಳು ಎಲ್ಲವೂ ವಾಸ್ತುಬದ್ಧವಾಗಿರಬೇಕೆಂದು ಹೇಳ್ತಾರೆ. ಜ್ಯೋತಿಷ್ಯಶಾಸ್ತ್ರ ತುಂಬ ವೈಜ್ಞಾನ ಮತ್ತು ತುಂಬ ಹೆಚ್ಚು ವಿಜ್ಞಾನದ ಒಂದು ಅಂಶಗಳು ಇಟ್ಕೊಂಡಿರೋದ್ರಿಂದ ಜ್ಯೋತಿಷ್ಯಶಾಸ್ತ್ರವು ಒಬ್ಬ ಮನುಷ್ಯನ ಮೇಲೆ ಅವನಿಗೆ ಇರುವಂಥ ಕುಂಡಲಿಗಳ ಬಗ್ಗೆ ಮತ್ತು ಅವನಿಗಿರುವಂಥ ಯೋಗ ಮತ್ತು ಅವನ ನಕ್ಷತ್ರಗಳು, ಅವನ ಲಗ್ನಕೂಟಗಳು, ಅವನಿಗಿರುವಂಥ ಮಿತ್ರ ತಾರೆ, ಶತ್ರು ತಾರೆಗಳು, ಅವನ ಲಗ್ನಗಳ ಜೊತೆ ಅವನಿಗಾಗುವಂಥ ಉತ್ತಮ ಭೇದ ಸಂಗತಿಗೆ ಸಾಗುವಳಿಗಳನ್ನು ಚೆಕ್ ಮಾಡೋದು, ಮನುಷ್ಯನ ಆಯುಸ್ಸು, ಅವನ ನಡವಳಿಕೆ, ಅವನ ನಡತೆ ಮತ್ತು ಅವನಿಗೆ ಬರುವಂಥ ಸಂಕಷ್ಟಗಳನ್ನು ಒಂದು ಚಾರ್ಟ್ ಬರುತ್ತೆ 140 ವರ್ಷಗಳದ್ದು. ಆ ಒಂದು ಚಾರ್ಟಲ್ಲಿ ಶುಕ್ರನ ಏನು ಪಾತ್ರ, ಗುರು, ಈ ಥರ ಎಲ್ಲ ಗ್ರಹಗಳನ್ನು ತೋರಿಸುವಂಥದ್ದು ಜ್ಯೋತಿಷ್ಯಶಾಸ್ತ್ರ. ವಾಸ್ತುಶಾಸ್ತ್ರಕ್ಕೂ ಜ್ಯೋತಿಷ್ಯಶಾಸ್ತ್ರಕ್ಕೂ ಸಂಬಂಧನೇ ಇಲ್ಲ.
ದುಷ್ಯಂತ್, ಸೈಂಟಿಫಿಕ್ ವಾಸ್ತು ಬಗ್ಗೆ ತುಂಬ ಮಾಹಿತಿ ಕೊಟ್ಟಿದ್ದೀರಾ. ನಮ್ಮ ವೀಕ್ಷಕರು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ನಮ್ಮನ್ನು ರೀಚ್ ಮಾಡಲಿಕ್ಕೆ ಕೆಳಗೆ ಸ್ಕ್ರೀನ್ ಕೆಳಗೆ ಬರ್ತಿರುವಂಥ ನಂಬರ್ಗಳಲ್ಲಿ ನೀವು ನನ್ನನ್ನು ಸಂಪರ್ಕಿಸ್ಬೋದು. ನಮ್ಮ ಸಿಬ್ಬಂದಿ ವರ್ಗದವರು ನಿಮ್ಮ ಜೊತೆ ಸಂಪರ್ಕಿಸಿ ಬಹಳ ವಾತ್ಸಲ್ಯದಲ್ಲಿ ಮಾತಾಡ್ತಾರೆ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಇದು ವಾಸ್ತುಶಾಸ್ತ್ರ ಸಂಬಂಧಪಟ್ಟಿರೋದ್ರಿಂದ ದಯವಿಟ್ಟು ನನಗೆ ಜಾತಕ, ಕುಂಡಲಿ ಮತ್ತು ನಿಮ್ಮ ಹೆಸರುಗಳು, ನಿಮ್ಮ ಹೆಸರ ಬಲ ಅಥವಾ ಜ್ಯೋತಿಷ್ಯ ಫಲಗಳ ವಿಚಾರಗಳು, ನಿಮ್ಮ ಮಗನ ಹೆಸರು, ಮಗಳ ಹೆಸರು, ತಂದೆ ಹೆಸರು ಕೊಟ್ಟು ನನಗೆ ಪ್ರಶ್ನೆಗಳನ್ನು ಕೇಳೋದು ಬೇಡ. ಡೈರೆಕ್ಟಾಗಿ ನೀವಿರುವಂಥ ಮನೆ, ವಾಸ ಮಾಡ್ತಿರುವಂಥದ್ದು ಅಥವಾ ಕಚೇರಿ ಅಥವಾ ಆಸುಪಾಸು ನೀವಿರುವಂಥ ವಾಸ್ತುವಾಗಿರುವಂಥ ಜಾಗಗಳನ್ನು ನಿಮ್ಮ ಸ್ಮಾರ್ಟ್ ಫೋನಲ್ಲಿ ವೀಡಿಯೋ ಮಾಡಿ ಕಳಿಸ್ಕೊಟ್ರು ಸಿಂಪಲ್ ಟಿಪ್ಸು ನಿಮಗೆ ನನ್ನ ಕಡೆಯಿಂದ ರೀಚ್ ಆಗ್ತದೆ. ನಾನು 24 ಅವರ್ಸು ಅವೈಲಬಲ್ ಇರ್ತೇನೆ. ಮತ್ತು ನಿಮಗೆ ಮೌಖಿಕವಾಗಿ ಫೋನಲ್ಲಿ ನಿಮಗೆ ಮಾತಾಡಬೇಕಂದು ಫೋನಲ್ಲೂ ಹೇಳ್ತೇನೆ. ಪ್ರತಿಯೊಂದಕ್ಕೂ ನಿಮ್ಮ ಸ್ಮಾರ್ಟ್ ಫೋನನ್ನು ಬಳಸಿ ವೀಡಿಯೋ ಮಾಡಿ ಕಳಿಸ್ಕೊಟ್ರೆ ನಿಮಗೆ ಟಿಪ್ಸು ನಿಮ್ಮ ಮೊಬೈಲಿಗೆ ಬಂದು ಬೀಳುತ್ತೆ. ನೀವು ಯಾರಿಗೂ ಕಾಯೋಂಥದ್ದು ಬೇಡ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕಳಿಸಿ, ಸ್ಪಷ್ಟವಾಗಿ ಸಂವಹನ ಮಾಡಿ ಕಳಿಸ್ಬೇಕು. ಸಂವಹನ ಅನ್ನೋದೊಂದು ಕಲೆ. ನಿಮ್ಮ ಜೊತೆ ನಾನು ಈಗ ಮಾತಾಡ್ತಿದ್ದೇನೆ, ಈ ನಿಮ್ಮ ಕಡೆಯಿಂದ ಆ ಒಂದು ಪ್ರತಿಕ್ರಿಯೆ ಬರೋದಕ್ಕೆ ನಾನು ಕಾಯ್ತೇನೆ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದಂತೆ ನನ್ನ ಹತ್ರ ಜಾತಕಗಳನ್ನು ಕಳಿಸ್ಕೊಡ್ಬೇಡಿ. ಬದಲಿಗೆ ನಿಮ್ಮ ಪ್ರಾಕ್ಟಿಕಲಿಗೆ ವಿಜ್ಞಾನ ಅಂತ ಹೇಳ್ತೇನೆ. ನೀವು ನಿಂತಾಗ ಕೂತಾಗ ಹೇಗೆ ವಿಜುವಲೈಸ್ ಆಗುತ್ತೆ, ಸೂರ್ಯನ ಕಡೆ ಮುಖ ಮಾಡಿ ಅಂತ ಒಂದು ವಿಡಿಯೋ ಕಳಿಸ್ಕೊಟ್ರೆ ನಿಮಗೆ ಟಿಪ್ಸು ನಿಮ್ಮ ಮೊಬೈಲ್ಗೆ ರಿಪ್ಲೈ ಆಗಿ ಬರುತ್ತೆ. ಫೋನಲ್ಲಿ ಸಂಪರ್ಕ ಮಾಡೋದಕ್ಕೆ ನಿಮ್ಮ ಫೋನಲ್ಲಿ ಬರುತ್ತೆ. ಹಾಗೆ ನಿಮ್ಮ ಮುಕ್ತ ಭೇಟಿ ಬೇಕು ಅಂದರೂ ನನಗೆ ನೀವು ಹೇಳಿ ತಿಳಿಸಿದಂತೆ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ನಾನು ಬಂದು ನಿಮ್ಮನ್ನು ಪರ್ಸ್ನಲಿ ಮೀಟ್ ಮಾಡ್ತೀನಿ. ಇವತ್ತು ಚಾನಲಲ್ಲಿ ಕೂತಿರ್ತೀನಿ, ನಿಮ್ಮ ಮುಂದೆ ಬಂದು ನೇರ ನೇರ ನಿಂತು ನಿಮ್ಮ ಜೊತೆ ನಿಮ್ಮ ಪ್ರೀತಿಗೆ ಪಾತ್ರನಾಗ್ತೀನಿ. ನಿಮ್ಮ ಮನೆಯಲ್ಲಿ ಪರಿಹಾರ ಕೊಡುವಂಥ ನಿಮ್ಮ ಮಗನಾಗ್ತೀನಿ.
ಓಕೆ ದುಷ್ಯಂತ್, ಇಷ್ಟೊತ್ತು ನಿಮ್ಮ ಬಗ್ಗೆ ಹಾಗೂ ನಿಮ್ಮ ಸೈಂಟಿಫಿಕ್ ವಾಸ್ತು ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
ವಂದನೆಗಳನ್ನ ಹೇಳೋಕ್ಕೆ ಮುಂಚೆ ನಾನು ಇನ್ನೊಂದು ವಿಚಾರ ಹೇಳ್ತೇನೆ. ಪ್ರತಿ ವಾರ ನಾನು ಈ ಪ್ರಜಾನುಡಿಯ ಒಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಮ್ಮ ಮುಂದೆ ಬಂದಿರ್ತೇನೆ. ನೀವು ಪ್ರತಿ ವಾರ ನನ್ನನ್ನು ಸಂಪರ್ಕಿಸ್ಬೋದು. ನಾನು ಪ್ರಜಾನುಡಿಯ ಎಲ್ಲ ಡಿಜಿಟಲ್ ಸಾಮಾಜಿಕ ಜಾಲತಾಣದಲ್ಲಿ ನಿಮಗೆ ಲಭ್ಯವಿರ್ತೇನೆ. ನನ್ನ ನಂಬರ್ಸ್ ಇರ್ತವೆ. ಪ್ರಜಾನುಡಿ ಚಾನಲ್ಗೆ ನೀವು ಯಾವ ಬೇಕಾದ್ರೂ ನನ್ನನ್ನು ಸಂಪರ್ಕಿಸಿ ನನ್ನನ್ನು ಮೀಟ್ ಮಾಡ್ಬೋದು, ಮಾತಾಡಿಸ್ಬೋದು. ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಮುಂದೆ ಲೈವ್ ಬರ್ತೇನೆ, ನೇರ ಕಾರ್ಯಕ್ರಮಗಳಲ್ಲಿ ನಿಮ್ಮ ಜೊತೆ ಇರ್ತೇನೆ. ಅತಿ ಶೀಘ್ರವೇ ನಿಮ್ಮ ಜೊತೆ ಪ್ರತಿ ಎಪಿಸೋಡ್ಸಲ್ಲೂ ಹೊಸ ಹೊಸ ವಿಭಿನ್ನವಾದ ಒಂದು ಪರಿಹಾರಗಳನ್ನು ತಿಳಿಸ್ಕೊಳ್ತಾ ನಿಮ್ಮ ಜೊತೆ ನಿಮಗಿರುವಂಥ ಸಣ್ಣ ಸಣ್ಣ ಸಮಸ್ಯೆಗಳಲ್ಲಿ ಆ ಕಾಡುತ್ತಿರುವಂಥ ಸಮಸ್ಯೆಗಳನ್ನು ಪರಿಹಾರ ಕೊಡುತ್ತಾ ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಮನ್ನು ರೀಚ್ ಮಾಡಿ, ನಿಮ್ಮನ್ನು ಮೀಟ್ ಮಾಡಿ, ನಿಮ್ಮನ್ನು ವಿನ್ ಮಾಡಿಸ್ತೇನೆ ನಾನು. ಹಾಗಾಗಿ ಪ್ರತಿ ವಾರ ನೀವು ಈ ಚಾನಲ್ನ ನೋಡೋದನ್ನ ಮರೆಯದೆ ಇದನ್ನು ಶೇರ್ ಮಾಡಿಕೊಂಡು ವಿತರಣೆ ಮಾಡಿಕೊಡಿ. ವಂದನೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಸೈಂಟಿಫಿಕ್ ವಾಸ್ತು ಬಗ್ಗೆ. ನಿಮ್ಮ ಮನೆ ಅಥವಾ ಕಚೇರಿಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೆಳಗೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ವೀಕ್ಷಕರೇ, ಇನ್ನು ಪ್ರಜಾನುಡಿ ಚಾನಲ್ನಲ್ಲಿ ನಿರಂತರವಾಗಿ ವಾಸ್ತುಗೆ ಸಂಬಂಧಪಟ್ಟ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. ಧನ್ಯವಾದಗಳು.